ಜೀವನದಲ್ಲಿ ಸದಾ ಖುಷಿಯಾಗಿರಲು ಏನ್ ಮಾಡಬೇಕು? ಇಲ್ಲಿದೆ ಇದರ ಸರಳ ಸೂತ್ರಗಳು. ಸಂತೋಷ ಎಲ್ಲರಿಗೂ ಬೇಕು. ಹೌದು, ಈ ಜಗತ್ತಿನಲ್ಲಿರುವಂತಹ ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ತಾನು ಖುಷಿಯಾಗಿರ್ಬೇಕು ಅಂತ ಬಯಸ್ತಾನೆ. ಕೆಲವರು ಸಂತೋಷವಾಗಿರಲು ಹೊಸ ಬಟ್ಟೆಗಳು, ಬೇಕೆನಿಸಿದ್ದನ್ನ ಖರೀದಿ ಮಾಡಿ ಅದರಲ್ಲೇ ಖುಷಿ ಕಾಣ್ತಾರೆ. ಅದಲ್ಲದೆ ಬೇರೆಯವರನ್ನ ನೋಡಿ ಬದುಕಿದ್ರೆ ಜೀವನದಲ್ಲಿ ಖುಷಿಯಾಗಿರಲು ಸಾಧ್ಯವೇ ಇಲ್ಲ. ಹೀಗಾಗಿ ಕೆಲವು ವಿಷಯಗಳನ್ನ ಅಳವಡಿಸಿಕೊಂಡ್ರೆ ಸಂತೋಷದಿಂದ ಇರಲು ಸಾಧ್ಯ ಎನ್ನುವುದನ್ನ ಹೇಳ್ತೇವೆ ಕೇಳಿ. ಜೀವನದಲ್ಲಿ ಜನ ನೀವು ಹೇಗಿದ್ದರೂ ಕೂಡ ಮಾತನಾಡ್ತಾರೆ. ಕೆಲವರಿಗೆ ತಾವು ಏನಾದರೂ ಮಾಡಿದ್ರೆ ನಮ್ಮ ಬಗ್ಗೆ ಏನು ಅಂದುಕೊಳ್ತಾರೋ ಅಂತ ಮನಸ್ಸಲ್ಲಿರುತ್ತೆ. ಮುಂದಿನ ಭವಿಷ್ಯದ ಬಗ್ಗೆ ಹೆಚ್ಚು ಚಿಂತಿಸುವವರಿದ್ದಾರೆ. ಆದರೆ ಬೇಡದ ಆಲೋಚನೆಗಳು ಇಂದಿನ ಖುಷಿಯನ್ನ ಕಿತ್ತುಕೊಳ್ಳುತ್ತೆ. ಹೀಗಾಗಿ ಯಾವುದರ ಬಗ್ಗೆ ಹೆಚ್ಚು ತಲೆಕೆಡಿಸಿಕೊಳ್ಳಬೇಡಿ. ಇಂದಿನ ದಿನವನ್ನ ಖುಷಿಯಿಂದ ಕಳೆಯಿರಿ. ಇವತ್ತು ನಾವು ಕಷ್ಟದ ಜೀವನವನ್ನ ನಡೆಸ್ತಾ ಇರಬಹುದು, ನಾಳೆಯೂ ಕೂಡ ಇದೇ ರೀತಿ ಇರುತ್ತೆ ಅಂತ ಹೇಳಲು ಸಾಧ್ಯ ಇಲ್ಲ. ಬದುಕಿನಲ್ಲಿ ಎದುರಾಗುವಂತಹ ಕಷ್ಟ, ತೊಂದರೆ ಎಲ್ಲವೂ ಕೂಡ ಕ್ಷಣಿಕ. ಇವತ್ತು ಇದ್ದಂತೆ ನಾಳೆ ಇರಲ್ಲ. ಸಮಯ ಕಳೆದಂತೆ ಕಷ್ಟಗಳು ದೂರವಾಗಿ ಒಳ್ಳೆಯ ದಿನ ಬರುತ್ತೆ ಎನ್ನುವ ನಂಬಿಕೆ ಇರಲಿ. ಏನೇ ಎದುರಾದರೂ ದಿಟ್ಟತನದಿಂದ ಎದುರಿಸಿ ಮುನ್ನುಗ್ಗುವಂತಹ ಛಲ ಇದ್ರೆ ಇವತ್ತಿನ ದಿನವನ್ನ ನೆಮ್ಮದಿಯಿಂದ ನಾವು ಕಳೆಯಲು ಸಾಧ್ಯ. ಇನ್ನು ಸಮಸ್ಯೆಗಳಿಲ್ಲದ ವ್ಯಕ್ತಿಯೇ ಇಲ್ಲ. ಆದರೆ ಸಮಸ್ಯೆಯಲ್ಲೇ ಮುಳುಗುವುದು ಜೀವನ ಆಗಬಾರ್ದು. ಯಾವುದೇ ಸಂಕಷ್ಟ, ಸಮಸ್ಯೆ, ಸವಾಲುಗಳೇ ಇರಲಿ, ಬುದ್ಧಿವಂತಿಕೆಯಿಂದ ಅದನ್ನ ಪರಿಹರಿಸಿಕೊಳ್ಳುವುದು ನಮಗೆ ಗೊತ್ತಿರಬೇಕು. ಸವಾಲುಗಳನ್ನ ಧೈರ್ಯವಾಗಿ ಸ್ವೀಕರಿಸಿದ್ರೆ ಜೀವನದಲ್ಲಿ ನೆಮ್ಮದಿಯಿಂದ ಖುಷಿಯಾಗಿರಲು ಸಾಧ್ಯ. ಇನ್ನೊಂದು, ಜೀವನದಲ್ಲಿ ಯಾರೂ ಕೂಡ ಪರಿಪೂರ್ಣರಾಗಿರಲ್ಲ. ಪರಿಪೂರ್ಣವಾಗಿರುವ ಒಳ್ಳೆಯ ವಿಷಯವಾಗಿದ್ರೆ ಅದರ ಹಿಂದೆ ಹೋಗುವ ವ್ಯಕ್ತಿಯೂ ಕೂಡ ಖುಷಿಯಾಗಿರಲ್ಲ. ಇದು ಒತ್ತಡ ಮತ್ತು ಆತಂಕವನ್ನ ಉಂಟು ಮಾಡುತ್ತೆ. ಹೀಗಾಗಿ ಮಾಡುವ ಕೆಲಸ ಪರ್ಫೆಕ್ಟ್ ಆಗಿರಬೇಕೆನ್ನುವ ಮನಸ್ಥಿತಿ ಬೇಡ. ಏನಾದರೂ ತಪ್ಪಾದ್ರೆ ಮತ್ತೆ ಆ ತಪ್ಪನ್ನ ಮರುಕಳಿಸದಂತೆ ನೋಡಿ ಬದಲಾವಣೆಯನ್ನ ಮಾಡಿಕೊಳ್ಳಿ. ಈ ಸಲಹೆಯನ್ನ ಅನುಸರಿಸಿದ್ರೆ ಜೀವನದಲ್ಲಿ ಖುಷಿಯನ್ನ ಕಾಣಲು ಸಾಧ್ಯ ಇದೆ. ಇನ್ನು ತಮ್ಮ ದಿನಚರಿಯಲ್ಲಿ ನಿಯಮಿತ ದೈಹಿಕ ಚಟುವಟಿಕೆಯತ್ತ ಗಮನ ಕೊಡಿ. ವ್ಯಾಯಾಮವು ನಮಗೆ ಒಳ್ಳೆಯ ಆರೋಗ್ಯವನ್ನ ತಂದುಕೊಡುತ್ತೆ. ಇದರಿಂದ ನೆಮ್ಮದಿ ಮತ್ತು ಸಂತೋಷವಾಗಿರಲು ಸಾಧ್ಯವಾಗುತ್ತೆ. ಇನ್ನೊಂದು, ತಾವು ಖುಷಿಯಾಗಿರ್ಬೇಕಂದ್ರೆ ತಾವು ನಮ್ಮ ಬಗ್ಗೆ ಕಾಳಜಿಯನ್ನು ವಹಿಸುವಂಥದ್ದು ಅಗತ್ಯವಾಗಿದೆ. ಎಂತಹ ಕಠಿಣ ಪರಿಸ್ಥಿತಿಯಲ್ಲೂ ಕೂಡ ತಮ್ಮನ್ನ ತಾವು ಒತ್ತಡಕ್ಕೆ ಒಳಪಡಿಸದೆ ನಿಯಮಿತ ನಿದ್ದೆ, ಆಹಾರ ಸೇವನೆ, ಮನಸ್ಸು ಶಾಂತವಾಗಿರಲಿ, ಹಾಗೆ ಸ್ವಯಂ ಕಾಳಜಿಗೆ ಹೆಚ್ಚಿನ ಆದ್ಯತೆಯನ್ನ ನೀಡಿದರೆ ಖುಷಿಯಾಗಿರಬಹುದು.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.